ಸೊ ಇವತ್ತು ಇದು ಗಮನಿಸ್ಕೋಬೇಕು, ಆರನೇ ತರಗತಿ ಆರನೇ ತರಗತಿ ಪಾಠ, ಅದ್ರೊಳಗ ಭಾರತ ನಮ್ಮ ಹೆಮ್ಮೆ ಅನ್ನುವಂಥದ್ದಿದೆ. ಸೊ ಇದನ್ನ ನೀವು ನೋಡ್ಕೊಳ್ಳುವಂಥದ್ದು. ಹಾಗಾದ್ರೆ ಮೊದಲೇ ಪ್ರಶ್ನೆ ಗಮನಿಸ್ಕೊಳ್ಳಿ. ಇಲ್ಲಿ ನೋಡ್ರಿ, ಹೇಳಿಕೆಗಳನ್ನು ಓದ್ಕೊಡ್ರಿ. ಇವತ್ತಿರ್ಲಿಲ್ವಾ? ಇತ್ತನಲ್ಲ ದೇವೇಂದ್ರ, ಚೆಕ್ ಮಾಡಿಲ್ಲ ರೀ. ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕನ್ನು ಶೇರ್ ಮಾಡಿರಿ. ಹೇಳಿಕೆಗಳನ್ನು ಓದ್ಕೊಡ್ರಿ. ಸರಿ ಉತ್ತರ ಏನಾಗ್ತದೆ? ಕಮೆಂಟ್ ಎರಡು ಬೇರೆ ಬೇರೆ ಇರ್ತದೆ ಅಶೋಕ್. ಓಕೆ, ನಾ ಪೋಲ್ ಕೊಡ್ತಾ ಇದ್ದೀನಿ, ನಿಮ್ಮ ಆಯ್ಕೆಯನ್ನು ನೋಡ್ರಿ. ಸಿ, ಇಲ್ಲ ಆಲ್ಮೋಸ್ಟ್ ಏನಪ್ಪ ಅಂತಂದ್ರೆ ಒಂದೇದು ಮಾತ್ರ ಸರಿ ಉತ್ತರ ಆಗಿತ್ತು. ಯಾಕಂದ್ರೆ ಇಲ್ಲೇನಿದೆ ರೀ, ಹೇಳಿಕೆಗಳನ್ನು ಎರಡು ಓದ್ಕೋಬೇಕು. ಹೇಳಿಕೆಗಳಲ್ಲಿ ಏನು ಮಾಡ್ಬೇಕು ನೀವು? ತಪ್ಪಾಗಿರೋದನ್ನ ಗುರುತಿಸ್ಕೋಬೇಕು. ಇಲ್ಲೇನು ಮಾಡ್ಬೇಕು? ತಪ್ಪಾದದನ್ನು ಗುರುತಿಸ್ಕೊಡ್ರಿ ಅಂತ ಇದೆ. ಪುರಾಣಗಳ ಪ್ರಕಾರ ಪಾರ್ಶ್ವನಾಥನ ಹಿರಿಯ ಮಗ ಭರತನಿಂದ ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ಬಂತು ಅಂತ ಹೇಳಲಾಗದ. ಬಸಣ್ಣ, ಆ, ಈ ಭರತ ಮಹಾರಾಜ ಯಾರ ಮಗ ರೀ? ಕನ್ಫ್ಯೂಷನ್ ಮಾಡಿಕೊಂಡ್ರಿ ಕೆಲವರು, ಹೌದಲ್ವಾ? ಋಷಭನಾಥನ ಮಗ, ಪಾರ್ಶ್ವನಾಥ ಅಲ್ಲ, ಮೊದಲೇ ತೀರ್ಥಂಕರನಾಗಿರುವಂಥ ಋಷಭನಾಥ, ಹೌದಾ? ಆ ಋಷಭನಾಥ ಏನಿದಾನಲ್ಲ, ಅವನಿಗಿಬ್ಬರು ಮಕ್ಕಳು. ಹಂಗೆ ನೋಡಕ್ ಹೋದ್ರೆ ನೂರು ಜನ ಮಕ್ಕಳು. ಆ ನೂರು ಜನರಲ್ಲಿ ಮುಖ್ಯವಾಗಿ ಪಾರ್ಶ್ವನಾಥ ಮತ್ತು ಇನ್ನೊಬ್ಬ ಯಾರಪ್ಪ ಅಂದ್ರ ಈ ಭರತ ಕಂಡು ಬರ್ತಾರೆ. ಓಕೆ, ಇದನ್ನ ನಾವು ಗಮನಿಸ್ಕೊಂತೀವಿ. ಅಶೋಕ್, ಸಿ ಡಿ ಆಪ್ಷನ್ ನೀವು ನೋಡಿ ಏನಿದೆ ಗೊತ್ತಾ? ಈ ಹೇಳಿಕೆಗಳಲ್ಲಿ ತಪ್ಪಾಗಿರೋದನ್ನ ಗುರುತಿಸ್ಕೊಡ್ರಿ. ಹೇಳಿಕೆ ಒಂದು ಮಾತ್ರ ತಪ್ಪು, ಎರಡು ಮಾತ್ರ ತಪ್ಪು, ಒಂದು ಎರಡು ಕೂಡ ತಪ್ಪು, ಎರಡೂ ಸರಿಯಾಗಿದ್ದಾವೆ. ಸಿ ಡಿ ಆಪ್ಷನ್ ಕರೆಕ್ಟ್ ಆಗಿದಾವೆ. ಎರಡಾಗಲ್ಲ ಶಿವರಾಜ್. ಇದು ಪಾರ್ಶ್ವನಾಥ ಏನಪ್ಪಾ ಅಂತಂದ್ರ ತಪ್ಪು, ಋಷಭನಾಥನ ಮಗ ಭರತ ಆಗಿರ್ತಾನೆ, ಒಂದನೇ ಹೇಳಿಕೆ ತಪ್ಪು. ಎರಡನೇದು ನೋಡ್ರಿ, ಭರತ ಚಕ್ರವರ್ತಿ ಆಳಿದ ಈ ನಾಡನ್ನ ಭರತಖಂಡ, ಭರತ ವರ್ಷ ಈ ರೀತಿ ಎಲ್ಲ ಏನಪ್ಪಾ ಅಂದ್ರ ನಾವು ನೋಡ್ತೀವಿ. ಸೊ ಹಂಗಾಗಿ ಒಂದೇದು ಮಾತ್ರ ತಪ್ಪಾಗದ, ತಪ್ಪಾಗಿರೋದನ್ನ ಗುರುತಿಸ್ಕೋಬೇಕಾಗಿತ್ತು. ಎಲ್ರಿಗೂ ಕ್ಲಿಯರ್ ಇದು? ಏನ್ ಗುರುತಿಸ್ಕೋಬೇಕಾಗಿತ್ತು ನೀವು? ತಪ್ಪಾಗಿರೋದು. ಹಂಗಾಗಿ ಒಂದು ಮಾತ್ರ ತಪ್ಪಾಗಿತ್ತಿಲ್ಲಿ. ಸಿ ಗಮನಿಸ್ಕೊಳ್ಳಿ, ಭರತಖಂಡ, ಹಿಂದೂಸ್ಥಾನ, ಇಂಡಿಯಾ, ಜಂಬೂದ್ವೀಪ, ಹೀಗೆಲ್ಲ ನಮ್ಮ ಭಾರತ ದೇಶವನ್ನ ಕರಿತೇವೆ. ಪ್ರಾಚೀನ ಕಾಲದಿಂದಲೂ ಕೂಡ ಏನಪ್ಪಾ ಅಂದ್ರ ಭಾರತ ಅಂತ ಕರಿತಾ ಬಂದರ. ಇದಕ್ಕೇನು ಉಲ್ಲೇಖ ಕೊಡ್ತಾರ ಅಂತಂದ್ರ ಈ ಹಿಂದೆ ಭಾ ಭರತ ಅಂತಕ್ಕಂಥ ಚಕ್ರವರ್ತಿ ನಮ್ಮ ಭಾರತ ದೇಶವನ್ನ ಆಳ್ತಾ ಇದ್ದ, ಹಾಗಾಗಿ ಆ ಚಕ್ರವರ್ತಿಯ ಹೆಸರಿನಿಂದ ನಮ್ಮ ದೇಶಕ್ಕ ಭಾರತ ಬಂತು ಅಂತ ಪುರಾಣಗಳು ಹೇಳ್ತಾವ. ಆ ಋಷಭನಾಥನ ಹಿರಿಯ ಮಗ ಋಷಭನಾಥ ಅಂದ್ರ ಮೊದಲೇ ತೀರ್ಥಂಕರ ರೀ ಅವ, ಪ್ರಥಮ ತೀರ್ಥಂಕರ. ಮೊದಲೇ ತೀರ್ಥಂಕರ ಯಾರು ಯಾರು ಅಂತ ಕೇಳಿದ್ರೆ ಅದು ಋಷಭನಾಥ ಆಗಿರ್ತಾನೆ. ಅವನ ಹಿರಿಯ ಮಗ ಏನಪ್ಪಾ ಅಂತಂದ್ರ ಭರತ. ಭರತ ಅವನಿಂದ ಈ ನಮ್ಮ ದೇಶಕ್ಕ ಆ ಭರತ್ ಭಾರತ ಅಂತ ಬಂತು. ಭರತನು ಆಳಿದಂತಹ ನಾಡು ಭರತ ಖಂಡ, ಭರತ ವರ್ಷ, ಭಾರತ ದೇಶ ಅಂತ ಕರೆಯಲ್ಪಡ್ತು ಅಂತ ಹೇಳಾಗತ್ತೆ. ಓಕೆ, ಎಸ್, ಈ ಸಲ ಟಿ ಟಿಲ್ ನಂದೇನು ಕೈವಾಡ ಇಲ್ಲ ದ್ರಾಕ್ಷಾಯಣಿಯವರೇ. ಹಾಂ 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 ಓಕೆ, ಮುಂದಿನ ನೋಡೋಣ. ಈ ಥರ ಕ್ವಶನ್ ನಾವು ಈಗಲ್ಲ ನಾಲ್ಕೈದು ವರ್ಷದಿಂದ ತಕ್ಕೊಂತ ಬಂದೇವಿ, ಅದನ್ನ ನೀವು ನೋಡಿರಿ Unacademy, ಆಮೇಲೆ ಇವನ್ ಅದಕ್ಕಿಂತ ಮುಂಚೆ Madguy ಒಳಗೆ. ಸೊ ಅದೇ ಥರ ಪ್ರಿಪ್ರೇಷನ್ ನಾನು ನಿಮ್ಗೆ ಈ ಮುಂಚೆ ತನಕ ಮಾಡಿಸ್ತಾ ಬರ್ತಾ ಇದ್ದೆ ಅನ್ನೋದು ನೋಡ್ತೀರಿ. ಓಕೆ, ನೆಕ್ಸ್ಟ್ ಈ ಕ್ವಶನ್ ಗಮನಿಸ್ಕೊಳ್ಳಿ. ನೋಡ್ರಿ, ಹೆಂಗೆ ಟ್ರೆಂಡ್ ಬದಲಾಗ್ತದ ಅದ್ ತಕ್ಕಂಗೆ ನಾವು ಹೊಂದಾಣಿಕೆ ಮಾಡ್ಕೊಂತ ಹೋಗ್ಬೇಕು. ಈ ಥರ ಬಿಡಿಸೋದು ನೀವು ಪ್ರಿಪ್ರೇಷನ್ ಮಾಡಿದಾಗ ಈಸಿ ಆಗ್ತಾ ಬರ್ತದ್ರಿ. ಏನು ಯೂಟ್ಯೂಬಲ್ಲಿ ಯಾರಿದ್ದೀರಿ ನೀವು ಕೂಡ ಏನಂದ್ರೆ ಸ್ಪರ್ಧಾ ಕನಸು ಆ್ಯಪ್ ಇದು ಫ್ರೀ ಕ್ಲಾಸ್ ಇರ್ತದ, ಜಾಯ್ನ್ ಆಗ್ರಿ ಸ್ನೇಹಿತರೆ. ಸೊ ಇಲ್ಲಿ ನೋಡ್ರಿ, ಈ ಕೆಳಗಿನ ಯಾರು ಸಿಂಧೂ ನದಿ ಬಯಲಿನ ಜನರನ್ನ ಹಿಂದೂ ಅಂತ ಕರೆದಾರ? ಉತ್ತರ ನೋಡಿ ಶ್ರುತಿ ಅವರೇ, ಇದು ಲೈವ್ ಕ್ಲಾಸ್ ರೀ ಮೇಡಮ್, ಆ್ಯಪಲ್ಲಿ ಇದೆ, ಜಾಯ್ನ್ ಆಗ್ರಿ, ಫ್ರೀ ಕ್ಲಾಸು. ಯಾರೆಲ್ಲ ಯೂಟ್ಯೂಬಲ್ಲಿ ಇದ್ರಿ ಇಲ್ಲಿಯೂ ಜಾಯ್ನ್ ಆಗ್ಬೋದು. ಓಕೆ, ಈ ಕೆಳಗಿನ ಯಾರು ಸಿಂಧೂ ನದಿ ಬಯಲಿನ ಜನರನ್ನ ಹಿಂದೂ ಅಂತ ಕರೆದಾರ? ಗ್ರೀಕರು, ರೋಮನ್ರು, ಪರ್ಷಿಯನ್ರು, ಯುರೋಪಿಯನ್ರು. ಉತ್ತರ ಏನ್ ನೋಡ್ರಿ. ಓಕೆ, ಸುಮಾರು ಜನಕ್ಕೆ ಗ್ರೀಕರ್ ಅನಿಸ್ತಾ ಇತ್ತು ಸ್ನೇಹಿತರೆ. ಗ್ರೀಕ್ ಅಲ್ಲ ಅಲ್ಲ, ಸಿಂಧೂ ನದಿ ಬಯಲಿನ ಜನರನ್ನ ಹಿಂದೂ ಅಂತ ಕರೆದಂಥವ್ರು ಅದು ಪರ್ಷಿಯನ್ರಾಗಿರ್ತಾರೆ. ಮೊಟ್ಟ ಮೊದಲ ಬಾರಿಗೆ ಇವರು ಆ ರೀತಿ ಕರೀತಾರ ಅಂತ ಹೇಳಾಗತ್ತ, ಗಮನಿಸ್ಕೊಳ್ಳಿ. ಹ್ಮ್ ಎಲ್ಲಿ ನೋಡ್ರಿ, ಮೂರು ಸಾವಿರ ವರ್ಷಗಳ ಹಿಂದೆ ಪರ್ಷಿಯಾ ದೇಶದ ಜನರು ಏನ್ ಮಾಡ್ತಾರ ಅಂದ್ರ ಸಿಂಧೂ ನದಿ ಬಯಲಿನಲ್ಲಿ ಇದ್ದಂತಹ ಜನರೊಂದಿಗೆ ಸಂಪರ್ಕ ಹೊಂತಾರ. ಮೂರು ಸಾವಿರ ವರ್ಷಗಳ ಹಿಂದೆ ಯಾರು ಪರ್ಷಿಯನ್ ದೇಶದ ಜನರು ವ್ಯಾಪಾರ ಸಂಪರ್ಕ ಎಲ್ಲ ಬಳಸ್ಕೊಂತಾರ. ಅದಾದ್ಮೇಲೆ ಏನಾಗತ್ತ, ಪರ್ಷಿಯನ್ರು ಈ ಜನರನ್ನ ಹಿಂದೂ ಅಂತ ಕರೆಯಕ್ ಶುರು ಮಾಡ್ತಾರ. ಸೊ ಈ ರೀತಿ ಏನಪ್ಪಾ ಅಂದ್ರೆ ಕಂಡು ಬಂತು ಅನ್ನೋದನ್ನ ನಾವು ಗಮನಿಸ್ಕೊಂತೀವಿ. ಆರನೇ ತರಗತಿಯ ಪಠ್ಯ ಪುಸ್ತಕದೊಳಗ ಹಾ ಈ ಮಾಹಿತಿ ನೀವು ಪಡಿತೀರ. ಸೊ ಒಂದೊಂದಾಗಿ ಇದೇ ತರ ನೋಡ್ತಾ ಹೋಗೋಣ್ರಿ. ಇನ್ನ ನೆಕ್ಸ್ಟು ಮುಂದಿನ ಪ್ರಶ್ನೆಗೆ ಬನ್ರಿ. ಹೇಳಿಕೆ ಇದೆ, ಓದ್ಕೊಡ್ರಿ. ನಿಮ್ಮ ಉತ್ತರ ಏನು?
ಶೋಭಾ ಅವ್ರೆ ಓಪನ್ ಆಗ್ತದ್ರಿ ಮೇಡಮ್ ಆ್ಯಪಲ್ಲಿ, ಗೆಟ್ the class ಅಂತ ಹಿಂಗೆ ಟೈಪ್ ಮಾಡಿರಿ ಮೇಡಮ್, ಬರ್ತದೆ. ಸರಿ, ಇಲ್ಲಿ ಪೋಲ್ ಕೊಡ್ತಾ ಇದ್ದೀನಿ, ನಿಮ್ಮ ಆಯ್ಕೆ ನೋಡಿ. ಉತ್ತರ ಏನಾಗ್ತದೆ ಓದ್ಕೊಂಡಿರಿ ಅನ್ಕೊಂತೀನಿ ಎಲ್ಲರೂ. ಯೂಟ್ಯೂಬಲ್ಲಿ ಉತ್ತರ ಬರ್ತಾ ಇದೆ. ಓಕೆ, ವೆರಿ ನೈಸ್ ರೀ. ಆಪ್ಷನ್ ಡಿ ಆಗುತ್ತೆ, ಎರಡು ಕೂಡ ತಪ್ಪಿಲ್ಲಿ. ಯಾಕಂತಂದ್ರೆ ಗ್ರೀಕರು ಭಾರತೀಯರನ್ನ ಹಿಂದೂ ಅಂತ ಕರೆದ್ರು ತಪ್ಪು, ಅದನ್ನ ಕರೆದಿದ್ದು ಪರ್ಷಿಯನ್ರು ಆಗಲೇ ನೋಡಿದ್ವಿ. ಇನ್ನು ಗ್ರೀಕರು ಏನ್ ಮಾಡ್ತಾರ, ಅವರು ಇಲ್ಲಿ ಇಂಡು ಅಂತ ಕರಿತಾರೆ ಅದನ್ನ. ಇಂಡು ಅವರ ಭಾಷೆ ಒಳಗ ಏನಾಗ್ಬಿಡ್ತೋ ಅವ್ರ ಬಾಯಿ ಒಳಗ ಇಂಡು ಅಂತ ಉಚ್ಚಾರಣೆಗೊಳ್ತಂಥದ್ದು. ಸೊ ಹಾಗಾಗಿ ಇಂಡು ಅಂತ ಕರೆದ್ರು. ಆಮೇಲೆ ಈ ಸಿಂಧೂ ನದಿಯನ್ನ ಇಂಡಸ್ ಅಂತ ಕರೆಯಕ್ ಶುರುವಾಯ್ತು ಅಂತ ಹೇಳಾಗತ್ತೆ. ಯಾರಿಂದ ಅದು? ಗ್ರೀಕರಿಂದ ಅನ್ನೋದನ್ನ ನೀವು ಇಲ್ಲಿ ಗಮನಿಸ್ಕೋಬೇಕು. ಸರಿ, ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ನಿ. ನೋಡ್ರಿ, ಹೇಳಿಕೆಗಳಿದಾವ, ನಿಮ್ಮ ಆಯ್ಕೆ ಯಾವ್ದಾಗ್ತದೆ? ಸೊ ಹೇಳಿಕೆಗಳನ್ನು ಕೊಟ್ಟಾಗ ಫಸ್ಟು ಏನಂದ್ರೆ ನೀವು ಸರಿಯಾಗಿ ಓದ್ಕೋಬೇಕು. ಮೇನ್ ಥಿಂಗ್ ಅದೇ ಸ್ನೇಹಿತರೆ, ನಾವೆಷ್ಟು ಪರ್ಫೆಕ್ಟಾಗಿ ಓದ್ಕೊಂತೇವೋ ಅಷ್ಟು ಸಲೀಸಾಗಿ ಈಸಿಯಾಗಿ ಆನ್ಸರ್ ಮಾಡಲಿಕ್ಕೆ ಸಾಧ್ಯ ಆಗ್ತತಿ ಅಲ್ವಾ? ಸೊ ಯಾವಾಗಲೂ ನೀವು ಅದನ್ನು ಅನಲೈಸ್ ಮಾಡೋಕ್ಕೆ ಪ್ರಯತ್ನ ಪಡ್ರಿ, ಕರೆಕ್ಟಾಗಿ ಅರ್ಥೈಸ್ಕೊಡ್ರಿ. ಅದಾದಮೇಲೆ ಆಯ್ಕೆಗಳ ಜೊತೆಗೆ ಏನಪ್ಪ ಅಂದ್ರೆ ಹೊಂದಿಸ್ಕೊಂಡ್ರಿ. ಓಕೆ, ಪೋಲ್ ಕೊಡ್ತೀನಿ, ಲೈಕ್ ಮಾಡ್ರಿ ಎಲ್ರಿಗೂ. ಕ್ಲಿಯರಾ? ಓದ್ಕೊಂಡಿದ್ದೀರಾ? ಸರಿ, ಹಾಗಿದ್ರೆ ಇಲ್ಲಿ ಉತ್ತರ ನೋಡ್ರಿ. ಈವನ್ ಯೂಟ್ಯೂಬಲ್ಲಿ ಉತ್ತರ ಬರ್ತಾ ಇದೆ, ಯಾವ್ದಾಗ್ತದೆ ನೋಡ್ರಪ್ಪ. ಸುಮಾರು ಜನಕ್ಕೂ ಸಿ ಅಂತಿದ್ರು, ಕೆಲವರು ಡಿ ಅಂತೂ ಕೂಡ ಕರಿತಿದ್ರಿ. ಓಕೆ, ಇಲ್ಲಿ ಒಂಚೂರು ಗಮನಿಸ್ಕೊಡ್ರಿ, ಏನಾಗ್ಯದ ಇಲ್ಲಿ, ಏನಾಗ್ಯದ? ಪರ್ಷಿಯನ್ರು ಸಿಂಧೂ ನದಿಯ ಜನರನ್ನ ಹಿಂದೂ ಅಂತ ಕರಿತಿದ್ರು, ಇದು ಕರೆಕ್ಟ್ ಐತೆ? ಸರಿ. ಎರಡನೇದು, ಗ್ರೀಕರು ಸಿಂಧೂ ನದಿಯ ಜನರನ್ನ ಇಂಡಸ್ ಅಂತ ಕರಿತಿದ್ರು ಅಂತೈತಿ. ಸಿಂಧೂ ನದಿ ಜನರನ್ನ ಕರಿತಿದ್ರ, ಸಿಂಧೂ ನದಿನ ಕರಿತಿದ್ರ ಅವರು. ಸಿಂಧೂ ನದಿಯನ್ನ ಇಂಡಸ್ ಅಂತ ಕರಿತಿದ್ರು ಅವರು, ಹಂಗಾಗಿ ಎರಡನೇ ತಪ್ಪು. ಆಂಗ್ಲರು ನಮ್ಮ ದೇಶವನ್ನ ಇಂಡಿಯಾ ಅಂತ ಕರೆದ್ರು ಮತ್ತು ಹಿಂದೂ ಧರ್ಮವನ್ನ ಹಿಂದೂಯಿಸಂ ಅಂತ ಕರೀತಾರೆ. ಸೊ ಹಂಗಾಗಿ ಸ್ನೇಹಿತರೆ, ಒಂದನೇದು ಮತ್ತು ಮೂರನೇದು ಮಾತ್ರ ಸರಿ ಆಗ್ತಿಲ್ಲಿ. ಒಂದು ಮತ್ತು ಮೂರು ಮಾತ್ರ ಸರಿ, ಎರಡನೇದು ತಪ್ಪಾಗಿತ್ತು. ಅರ್ಥ ಆಯ್ತಾ? ಓಕೆನಾ? ಇದನ್ನ ನೆನ್ಪಿಟ್ಕೊಳ್ರಿ.
ಇದು ನ್ಯೂ ಬುಕ್, ನ್ಯೂ ಬುಕ್ಕೇ ಕೆ ಟಿ ಅವರೇ, ಇದೇನು ಹೊಸ ಬುಕ್ ಇದೆಲ್ಲ ಪರಿಷ್ಕೃತ ಅದೇ ಬುಕ್ಕಿಂದ ಇದೆ. ಇಲ್ಲಿದೆ ನೋಡ್ರಿ ಮಾಹಿತಿ. ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಪರ್ಷಿಯಾ ದೇಶದ ಜನರು ಸಿಂಧೂ ನದಿ ಬಯಲಿನ ಜನರೊಂದಿಗೆ ಸಂಪರ್ಕಕ್ಕೆ ಬರ್ತಾರೆ. ಪರ್ಷಿಯನ್ರು ಅವರನ್ನ ಹಿಂದೂ ಅಂತ ಕರೆದ್ರು. ಗ್ರೀಕರು ಭಾರತೀಯರೊಂದಿಗೆ ಸಂಪರ್ಕ ಬಂದ ಮೇಲೆ ಅವರ ಬಾಯೊಳಗ ಹಿಂದೂ ಪದ ಇಂಡು ಅಂತ ಆಯ್ತಂತ. ಹಿಂದೂ ಪದ ಇಂಡು ಅಂತ ಆಗಿದ್ರಿಂದ ಸಿಂಧೂ ನದಿ ಏನಪ್ಪಾ ಅಂದ್ರೆ ಇಂಡಸ್ ಆಯ್ತು ಅಂತ ಹೇಳ್ತಾರೆ. ಇದು ನ್ಯೂ ಪುಸ್ತಕನೇ, ಆರನೇ ತರಗತಿದು. ಇನ್ನ ನೆಕ್ಸ್ಟ್ ಮುಂದ್ ನೋಡ್ರಿ, ಮಹಮ್ಮದಿಯರು ಆಕ್ರಮಣಗೊಂಡ ಮೇಲೆ ಹಿಂದೂ ಪದ ಮತ್ತೆ ಬಳಕೆಗೆ ಶುರು ಆಯ್ತು. ಇವರು ಈ ದೇಶವನ್ನ ಹಿಂದೂಸ್ಥಾನ್ ಅಂತ ಕರೆದರು. ಹಿಂದೂಸ್ಥಾನ್, ಸ್ಥಾನ ಅಂದ್ರೆ ಸ್ಥಳ, ಹಿಂದೂಗಳು ಇರುವಂತಹ ಸ್ಥಳ. ಇನ್ನು ಇಲ್ಲಿಯ ಜನರು ಹಿಂದೂಗಳು ಮತ್ತು ಅವರ ಧರ್ಮ ಹಿಂದೂ ಧರ್ಮ ಅಂತ ಇವ್ರು ಕರೀತಾರೆ. ಯಾರು? ಮಹಮ್ಮದಿಯರು, ಮಹಮ್ಮದಿಯರು ಕರೀತಾರೆ. ಓಕೆ, ಆಮೇಲೆ ಆಂಗ್ಲರ ಪ್ರಭಾವದಿಂದ ಪಾಶ್ಚಾತ್ಯರಿಗೆ ಈ ದೇಶ ಇಂಡಿಯಾ ಮತ್ತು ಹಿಂದೂ ಧರ್ಮವು ಹಿಂದೂಯಿಸಂ ಎನಿಸ್ತು ಅಂತ ಹೇಳ್ತಾರೆ. ಓಕೆ, ಎಸ್, ನೆಕ್ಸ್ಟ್ ನೋಡ್ರಿ, ಮುಂದಿನ ಪ್ರಶ್ನೆಗೆ ಬನ್ನಿ. ಇದನ್ನ ನೋಡ್ರಿ, ವಿಯೋಗು ಕೆಲವೊಂದು ಕ್ವಶನ್ ಆಗ್ಬೋದು ದೇವೇಂದ್ರ ಇದ್ರೊಳಗ. ನೋಡ್ರಿ ಯಾವ್ದಾಗ್ತದ? ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ, ಈ ಹೇಳಿಕೆಯನ್ನು ಕೊಟ್ಟಂತವ್ರು ಯಾರು? ಸ್ವಾಮಿ ವಿವೇಕಾನಂದರು, ಮಹಾತ್ಮ ಗಾಂಧೀಜಿಯವರು, ಶ್ರೀಮತಿ ಅನಿ ಬೆಸೆಂಟ್ರು, ಸರ್ ವಿಲಿಯಂ ಜೋನ್ಸ್ ಆಗಿರ್ತಾರೆ. ನೋಡ್ರಿ ಯಾರಾಗಿರ್ತಾರೆ? ಓಕೆ, ವೆರಿ ಗುಡ್ ರೀ. ಸರ್ ವಿಲಿಯಂ ಜೋನ್ಸ್ ಜೂನಿಯರ್ ಅಂತಕ್ಕಂಥವ್ನು. ಈತ ಏನಪ್ಪಾ ಅಂತಂದ್ರೆ ಈಗ ಕರೆದಿರ್ತಾನೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಕೋಬೇಕು. ಆಪ್ಷನ್ ಡಿ ಸರಿ ಉತ್ತರ ಆಗ್ತದೆ ಇಲ್ಲಿ. Okay, option D. Okay, ಇದು ಮುಂದಿನ ನೋಡೋಣ ಬನ್ರಿ. ಮುಂದಿನ ಒಂದು ಪ್ರಶ್ನೆ ಗಮನಿಸ್ಕೊಡ್ರಿ. ಇದನ್ನ ನೋಡ್ರಿ ಏನಾಗ್ತದ. ಹೇಳಿಕೆಗಳನ್ನು ಸರಿಯಾಗಿ ಓದ್ಕೊಳ್ಳಿ, ಉತ್ತರ ಯಾವ್ದಾಗ್ತದ? ಬಗ್ಗೆ ಮೇಡಮ್ ಫೈನ್ ರೀ, ಕ್ಲಾಸಿಗೆ ಜಾಯ್ನ್ ಆಗ್ರಿ, ಫ್ರೀ ಕ್ಲಾಸ್ ಇದು, ಯೂಟ್ಯೂಬಲ್ಲಿ ಇದ್ದೀರಲ್ಲ. ಉಳಿದವರು ಕೂಡ ಉಳಿದವರು ಕೂಡ ಸ್ನೇಹಿತರು ಯೂಟ್ಯೂಬಲ್ಲಿರುವಂಥವ್ರು ಫ್ರೀ ಕ್ಲಾಸ್ ಇದು, ಜಾಯ್ನ್ ಆಗ್ಬಹುದು. ಸ್ಪರ್ಧಾ ಕನಸು ಆ್ಯಪಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಜಾಯ್ನ್ ಆಗ್ರಿ. ಹನುಮಂತವ್ರೆ, ಇದು ಸ್ಪರ್ಧಾ ಕನಸು ಆ್ಯಪ್ ರೀ, ಹಾಂ ಜಾಯ್ನ್ ಆಗ್ರಿ. ಓಕೆ, ಇಲ್ಲಿ ಪೋಲ್ ಕೊಡ್ಲಾ? ಓಕೆ, ಪೋಲ್ ಕೊಡ್ತೀನಿ ನೋಡ್ರಿ, ಉತ್ತರ ಯಾವುದು?
ಸಿ ಸ್ನೇಹಿತರೆ, ಇಲ್ಲಿ ಏನಂತಂದ್ರೆ ಒಂದೇದ್ ಮಾತ್ರ ತಪ್ಪು, ತಪ್ಪಾಗಿರೋದು ಗುರುತಿಸ್ಕೋಬೇಕಾಗಿದ್ದು ಒಂದೇದ್ ಮಾತ್ರ ತಪ್ಪು. ಯಾಕಂತಂದ್ರೆ ಈ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶನಾಗಿ ಬಂದಂತವನು ಸರ್ ವಿಲಿಯಂ ಜೋನ್ಸ್ ಜೂನಿಯರ್ ಅಂತಕ್ಕಂಥವ್ನು ಏನಿದನಲ್ಲ ಹದಿನೇಳುನೂರ ಎಂಬತ್ನಾಲ್ಕರೊಳಗೆ ಸ್ನೇಹಿತರೆ, ಅದು ಇಲ್ಲಿ ಹದಿನೇಳುನೂರ ಎಂಬತ್ತೇಳು ತಪ್ಪು. ಹದಿನೇಳುನೂರ ಎಂಬತ್ನಾಲ್ಕರೊಳಗೆ ಏನಪ್ಪಾ ಅಂತಂದ್ರೆ ಆತ ಈ ಒಂದು ಏಷ್ಯಾಟಿಕ್ ಸೊಸೈಟಿಯನ್ನ ಸ್ಥಾಪನೆ ಮಾಡಿರ್ತಾನೆ. ಲಾಸ್ಟ್ ಟೈಮ್ ಟಿ ಟಿಯಲ್ಲೂ ಕೂಡ ಏನಪ್ಪಾ ಅಂದ್ರೆ ಇದು ಕ್ವಶನ್ ಆಗಿತ್ತು. ಏನು ಈತ ಶಾಕುಂತಲ ನಾಟಕವನ್ನ ಏನಪ್ಪಾ ಅಂದ್ರೆ ಇಂಗ್ಲಿಷ್ ಭಾಷೆಗೆ ತರ್ಜುಮೆ ಮಾಡ್ತಾನ, ಇದು ಕೂಡ ಏನಪ್ಪಾ ಅಂದ್ರೆ ನೀವು ಗಮನಿಸ್ಕೊಂತೀರಿ. ಓಕೆನಾ? ಸೊ ಇದು ಗೊತ್ತಿರಲಿ. Just madam, new text book ಇಲ್ವಾ? Don't worry, ಇವತ್ತು ಮೊನ್ನೆ ಹಾಕ್ತೀನಿ ಅಂದ್ರೆ ಹಾಕ್ಲಿಲ್ಲಲ್ಲ, ಇವತ್ತು ಡೌನ್ಲೋಡ್ ಮಾಡಿ ಅಷ್ಟು ಟೆಲಿಗ್ರಾಮ್ನಾಗ ಹಾಕ್ತೀನಿ, ಚೆಕ್ ಮಾಡ್ಕೊಡ್ರಿ. Ramesh Academy ಟೆಲಿಗ್ರಾಮ್ನಾಗ ಹಾಕಿರ್ತೀನಂತ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ನಿರಿ. ಓಕೆ, ಮುಂದಿನ ಪ್ರಶ್ನೆ ಹೋಗೋಕಿನ ಮುಂಚೆ ತಿಳ್ಕೊಳ್ರಿ, ಭಾರತದ ಭವ್ಯತೆಯನ್ನು ತೆರೆದಿಟ್ಟ ಯುರೋಪಿಯನ್ರು ಅಂತ ಪಾಯಿಂಟ್ ಕೊಡ್ತಾನ ನಾವು. ಸೊ ಇಲ್ಲೇನು ಹೇಳ್ತಾನವ, ಕೆಲವು ಮಂದಿ ಆಂಗ್ಲ ವಿದ್ವಾಂಸರು ನಮ್ಮ ಪ್ರಾಚೀನ ಭವ್ಯತೆಯನ್ನ ಜಗತ್ತಿಗೆ ತಿಳಿಪಡಿಸ್ಕೊಡ್ತಾರೆ. ಅಂಥವರಲ್ಲಿ ಪ್ರಮುಖ ಅಂತಂದ್ರ ಸರ್ ವಿಲಿಯಂ ಜೋನ್ಸ್ ಜೂನಿಯರ್ ಅಂತಕ್ಕಂಥವ್ರು. ಇವ್ರೇನಾದ್ರಲ್ಲ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ಏನಪ್ಪಾ ಅಂದ್ರೆ ಬಂದಿರ್ತಾರ. ಅತ್ಯಂತ ಮೇಧಾವಿ, ಸಂಸ್ಕೃತ ಕೂಡ ಅಭ್ಯಾಸ ಮಾಡಿರ್ತಾರ. ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಅಂತ ಹೇಳ್ತಾರ ಅವ್ರು. ಇಂಥ ಕ್ವಶನ್ಸ್ ಆಗ್ತಾವ, ನೆನ್ಪಿಟ್ಕೊಳ್ಳಿ. ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಅಂತ ಹೇಳಿದವರು ಯಾರು ಅಂದ್ರೆ ಸರ್ ವಿಲಿಯಂ ಜೋನ್ಸ್. ಭಾರತ ಸಾಹಿತ್ಯದ ಅಧ್ಯಯನ ಮಾಡುವ ಸಲುವಾಗಿ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರೆ. ಇದ್ರೊಳಗೆ ಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರೆ ಅಷ್ಟೇ ಕೊಟ್ಟಾನ, ಯಾವ ಸಂಸ್ಥೆ ಕೊಟ್ಟಿಲ್ಲ. ಏಷ್ಯಾಟಿಕ್ ಸೊಸೈಟಿ ಅಂತಕ್ಕಂಥದ್ದು ಕಂಡು ಬರ್ತತಿ. ಹದಿನೇಳುನೂರ ಎಂಬತ್ನಾಲ್ಕರ ಸ್ಥಾಪನೆ ಆಗಿರ್ತತಿ. ಇನ್ನು ಈ ಸಂಸ್ಥೆ ಏನಪ್ಪಾ ಅಂದ್ರೆ ಭಗವದ್ಗೀತೆ ಇಂಗ್ಲಿಷ್ ಭಾಷಾಂತರವನ್ನ ಪ್ರಕಟಣೆ ಮಾಡ್ತತಿ. ಇದು ಸಂಸ್ಕೃತದಿಂದ ಇಂಗ್ಲಿಷ್ಗೆ ತರ್ಜುಮೆಗೊಂಡ ಮೊದಲ ಕೃತಿ. ನೆನ್ಪಿಟ್ಕೊಳ್ರಿ, ಈ ಒಂದು ಏಷ್ಯಾಟಿಕ್ ಸೊಸೈಟಿ ಏನ್ ಮಾಡತ್ತಂದ್ರ ಇಂಗ್ಲಿಷ್ ಕೃತಿಯನ್ನ, ಸಂಸ್ಕೃತ ಕೃತಿಯನ್ನ ಇಂಗ್ಲಿಷ್ಗೆ ಭಾಷಾಂತರ ಮಾಡ್ತದ. ಸಂಸ್ಕೃತನ ಇಂಗ್ಲಿಷ್ಗೆ ಈ ರೀತಿ ಇಂಗ್ಲಿಷ್ಗೆ ತರ್ಜುಮೆಗೊಂಡ ಮೊದಲ ಕೃತಿ ಅಂತ ಹೇಳ್ತಾರೆ. ಇನ್ನು ಶಾಕುಂತಲ ನಾಟಕವನ್ನ ಇಂಗ್ಲಿಷ್ ಭಾಷಾಂತರ ಆಗ್ತದ. ಫ್ರೆಂಚ್ ಮತ್ತು ಜರ್ಮನ್ ವಿದ್ವಾಂಸರು ಕೂಡ ಭಾರತೀಯ ಸಂಸ್ಕೃತಿಯ ಅಧ್ಯಯನವನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಹಿಂಗ ಈ ವಿಲಿಯಂ ಜೋನ್ಸ್ ಏನಪ್ಪ ಅಂದ್ರೆ ಪ್ರಮುಖ ಕಾರ್ಯಗಳನ್ನು ಮಾಡಿದ್ದ ಅನ್ನೋದನ್ನ ನಾವು ಗಮನಿಸ್ಕೋಬೇಕು. ಮುಂದೆ ಉಪನಿಷತ್ತುಗಳು ಕೂಡ ಏನಾದ್ರು ಇವ್ರ ಪ್ರಭಾವದಿಂದ ಪರ್ಷಿಯನ್, ಫ್ರೆಂಚ್ ಭಾಷೆಗಳಿಗೂ ಕೂಡ ಅನುವಾದಗೊಂಡು ಅಂತಕ್ಕಂಥದ್ದು ನಾವು ಗಮನಿಸ್ಕೊಂತೀವಿ. ಸರಿ, ನೆಕ್ಸ್ಟ್ ನೋಡ್ರಿ, ಮುಂದಿನ ಗಮನಿಸ್ಕೊಳ್ಳಿ. ಭೂಮಿ ಗುಂಡಾಗಿದೆ ಕ್ವಶನ್ ನೀವೇ ಓದ್ಕೊಳ್ರಿ, ಎಕ್ಸಾಮ್ ಬರೆಯೋರು ನೀವಲ್ಲ, ಹಾಗಾಗಿ ಯಾವ್ದಾಗ್ತದ ನೋಡ್ರಿ. ಓಕೆ, ಪೋಲ್ ಕೊಡ್ತೀನಿ, ಉತ್ತರ ಏನ್ ನೋಡ್ರಿ.
ಓಕೆ, ಯೂಟ್ಯೂಬಲ್ಲಿರುವಂಥವ್ರು ನಿಮ್ಮ ಉತ್ತರಗಳನ್ನು ನೀಡಬಹುದು, ಏನು ಸರಿಯಾದ ಉತ್ತರ. ಓಕೆ, ಇಲ್ಲಿ ಸುಮಾರು ಜನ ಏನು ಈ ಕ್ವಶನ್ ಓದುವುದು ಒಂದು ಕಲೆ ಅಲ್ವಾ, ಯಾಕಂದ್ರೆ ಕರೆಕ್ಟಾಗಿ ಓದ್ಕೋಬೇಕು, ಇಲ್ಲ ಅಂತಂದ್ರೆ ತಪ್ಪಾಗೋದು ಖಂಡಿತ ಅಂತ ಹೇಳಿ. ಸೊ ಹೆಂಗಂತಂದ್ರೆ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ತೋರಿಸಿಕೊಟ್ಟ ಭಾರತೀಯ ವಿಜ್ಞಾನಿ ಯಾರು ಅಂತ ಕೇಳೋಣವ. ಇಲ್ಲಿ ಟ್ವೆಂಟಿ ನೈನ್ ಸಮ್ ಪರ್ಸೆಂಟ್ ಏನಪ್ಪ ಅಂದ್ರೆ ಕೋಪರ್ನಿಕಸ್ ಕೊಟ್ರಿ. ಕೋಪರ್ನಿಕಸ್ ಭಾರತೀಯ ಅಲ್ಲ, ಗೆಲಿಲಿಯೋ ಗೆಲಿಲಿನೂ ಅಲ್ಲ, ಆರ್ಯಭಟ ಅಲ್ವಾ? ಇದನ್ನ ಹೇಳ್ಕೊಟ್ಟಂತವನು ಆರ್ಯಭಟ. ಇವನ್ ಹೇಳಿ ಎಷ್ಟೋ ವರ್ಷಗಳ ನಂತರ ಏನಪ್ಪಾ ಅಂದ್ರೆ ಇದನ್ನ ಕೋಪರ್ನಿಕಸ್ ಹೇಳುವಂಥದ್ದು ಕೂಡ ಕಂಡು ಬಂತು, ಹೌದಾ? ಇದು ಗೊತ್ತಿರಲಿ. ಇನ್ನು ಸೊನ್ನೆಯನ್ನು ಸೊನ್ನೆಯನ್ನು ಪರಿಚಯ ಮಾಡಿಕೊಟ್ಟಂಥವ್ರು ಯಾರು? ಸೊನ್ನೆಯನ್ನ ಇಡೀ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಂಥವ್ರು ಭಾರತೀಯರೇ. ಆದ್ರೆ ಯಾರು ಕಂಡು ಹಿಡಿದ್ರು? ಪೋಲ್ ಕೊಡ್ತೀನಿ ಪೋಲ್ ಕೊಡ್ತೀನಿ ಪೋಲ್ ಕೊಡ್ತೀನಿ ಪೋಲ್ ಕೊಡ್ತೀನಿ. ಸೊನ್ನೆಯನ್ನು ಪರಿಚಯ ಮಾಡಿಕೊಟ್ಟಂದ್ರೆ ಸುಮಾರು ಜನ ಫಾರ್ಟಿ ತ್ರೀ ಪರ್ಸೆಂಟ್ ಆರ್ಯಭಟ ಕೊಡ್ತಿದ್ರಿ. ಆಕ್ಚುಲಿ ಬ್ರಹ್ಮಗುಪ್ತ ಗುಪ್ತ ಕರೆಕ್ಟ್ ಸ್ನೇಹಿತರೆ, ಅದು ಬ್ರಹ್ಮಗುಪ್ತ ಬ್ರಹ್ಮ ಸ್ಫುಟ ಸಿದ್ಧಾಂತ ಅಂತಕ್ಕಂಥದ್ದು ಆತ ಬರ್ದಿರ್ತಾನ ಅಂತಕ್ಕಂಥದ್ದು ನೀವು ಗಮನಿಸ್ಕೋಬೇಕು. ಬ್ರಹ್ಮಗುಪ್ತ ಸರಿಯಾದ ಹಾಕಿರಿ. ಓಕೆ ಸರಿ, ನೆಕ್ಸ್ಟು ಮುಂದಿನ ಪ್ರಶ್ನೆಗೆ ಬನ್ರಿ. ಈ ಕೆಳಗಿನ ಯಾರನ್ನು ಶ್ವೇತ ಸರಸ್ವತಿ ಎಂದು ಕರೆಯುತ್ತಿದ್ದರು? ಶ್ವೇತ ಸರಸ್ವತಿ ಎಂದು ಕರೆಯುತ್ತಿದ್ದರು ಯಾರನ್ನ? ಬಹಳ ಈಸಿ ಇತ್ತಲ್ಲ? ಓಕೆ ರೀ, ಶ್ರೀಮತಿ ಆನಿ ಬೆಸೆಂಟ್. ಶ್ರೀಮತಿ ಆನಿ ಬೆಸೆಂಟ್ರು ಐರಿಷ್ ಮಹಿಳೆ ಆಗಿರ್ತಾರೆ, ಐರ್ಲೆಂಡ್ನವರು. ಸೊ ಭಾರತದೊಳಗೆ ಏನು ಮಾಡಿರ್ತಾರೆ ಅವರು? ಏನು ಸ್ಥಾಪನೆ ಮಾಡಿರ್ತಾರೆ? ಹೋಮ್ ರೂಲ್ ಚಳವಳಿನ ತೊಗೊಂಬಂದಂಥವ್ರು, ಪ್ರ ಪ್ರಚುರ ಪಡಿಸಂಥವ್ರು ಅಂತೆಲ್ಲ ಹೇಳ್ತೀವಿ. ಸರಿ, ಮುಂದಿನ ಒಂದು ಪ್ರಶ್ನೆ ಇದೆ, ಏನು ನೋಡಿ ಸ್ನೇಹಿತರೆ, ಇದು ಗಮನಿಸ್ಕೊಳ್ಳಿ. ಹಾಂ, ಒಬ್ಬರೇ ಮಹಿಳೆ, ಅವಶ್ಯವಾಗಿ ವಿಜಯ್ ಕುಮಾರ್. ಓಕೆ, ಇಲ್ಲಿ ನೋಡ್ರಿ ಏನಾಗ್ತದ. ಓಕೆ, ಪೋಲ್ ಕೊಡ್ತಾ ಇದ್ದೀನಿ, ಉತ್ತರ ಏನು ನೋಡಿ.
ಈ ಥರನು ಕ್ವಶನ್ಸ್ಗಳನ್ನ ಕೇಳ್ತಿರ್ತಾನ. ಸಿಕ್ಸ್ ಸ್ಟ್ಯಾಂಡರ್ಡ್ ಒಳಗೆ ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಸಿಗ್ತದ. ಹಾಂ, ಸೊ ಅದಕ್ಕಾಗಿ ಒಂಚೂರು ನೀವೆಲ್ಲ G P T H S T R ಏನು ಓದ್ತಿರ್ತೀರಿ ಈ ಕಡೆ ಗಮನ ಕೊಡೋದು ಭಾಳ ಉತ್ತಮ. ಇಲ್ಲಿ ಎರಡನ್ನು ಕೊಟ್ರಿ ತಪ್ಪು ಸ್ನೇಹಿತರೆ, ಒಂದೇದು ಮಾತ್ರ ಸರಿ ಉತ್ತರ. ವೈಮಾನಿಕ ಯೋ ಯೋಗಶಾಸ್ತ್ರಗಳು, ವೈಮಾನಿಕ ಶಾಸ್ತ್ರ, ಯೋಗಶಾಸ್ತ್ರ, ಸಂಸ್ಕೃತ ಇವೆಲ್ಲ ಪ್ರಪಂಚಕ್ಕೆ ಕೊಡುಗೆಯನ್ನು ಕೊಟ್ಟಂಥವ್ರು ನಾವು ಅಂದ್ರೆ ಭಾರತೀಯರು. ಏನ ಪೈಥಾಗೋರಸ್ಕ್ಕಿಂತ ಮುಂಚೆ ಏನು ಪ್ರಮೇಯ ಹೇಳ್ತಾನಲ್ಲ ಪೈಥಾಗೋರಸು, ಆತನಕ್ಕಿಂತ ಮುಂಚೆ ಎರಡು ಶತಮಾನಗಳ ಮುಂಚೆ ಏನಪ್ಪ ಅಂದ್ರೆ ಆರ್ಯಭಟ ತೋರಿಸ್ಕೊಟ್ಟ ಅಲ್ಲ, ತಪ್ಪದು ಕಣಾದರಿ. ಇಲ್ಲಿ ಗಮನಿಸ್ಕೊಡ್ರಿ, ಭಾರತೀಯರ ಕೊಡುಗೆಗಳು ಅಂತ ಕೊಡ್ತಾನವ. ಓಕೆ, ಪೈಥಾಗೋರಸ್ನ ಪ್ರಖ್ಯಾತ ಪ್ರಮೇಯವನ್ನ ಅವನಿಗಿಂತ ಎರಡು ಶತಮಾನಗಳ ಮುಂಚೆನೆ ಗುರುತಿಸಿದಂತಹ ವಿಜ್ಞಾನಿ ಯಾರಪ್ಪ ಅಂದ್ರೆ ಬೋಧಾಯನ ಅಂತಕ್ಕಂಥನು. ಕಣದಲ್ಲದು ಬೋಧಾಯನ, ಬೋಧಾಯನ ಅಂತಕ್ಕಂಥ ವಿಜ್ಞಾನಿ ತೋರಿಸಿಕೊಟ್ಟಿರ್ತಾನೆ. ಇನ್ನು ವಸ್ತುವಿನ ಅವಿಭಾಜ್ಯ ಕಣವಾದ ಅಣುವನ್ನ, ಅಣು ಆಟಮ್, ಅದನ್ನ ಕಣಾದ ಅಂತಕ್ಕಂಥ ವಿಜ್ಞಾನಿ ಏನಪ್ಪಾ ಅಂದ್ರೆ ತೋರಿಸಿಕೊಟ್ಟಿದ್ದ. ಇನ್ನು ಇಪ್ಪತ್ತೇಳು ಶತಮಾನಗಳಷ್ಟು ಹಿಂದೆ ಏನಪ್ಪಾ ಅಂದ್ರೆ ಅದು ಪ್ರತಿಪಾದನೆ ಆಗಿತ್ತು. ರಷ್ಯಾ ದೇಶದೊಳಗೆ ಅಣು ಸಿದ್ಧಾಂತಕ್ಕೆ ಸಂಬಂಧಿಸಿದಂಥ ಪಾಠ ಕಣಾದನ ಸ್ಮರಣೆಯಿಂದ ಏನಪ್ಪ ಅಂದ್ರೆ ಆರಂಭ ಆಗ್ತದಂತ. ಕಣಾದನ ಬಗ್ಗೆ ಹೇಳೇನೆ ಶುರು ಮಾಡ್ತಾರಂತಲ್ಲಿ, ಅಣುವಿನ ಬಗ್ಗೆ ಆತನ ಹೇಳಿದ್ದ ಅಂತ ಹೇಳಿ. ಇನ್ನು ಭಾರತೀಯರಿಗೆ ಏನಪ್ಪಾ ಅಂದ್ರೆ ಪ್ರಾಚೀನ ಕಾಲದಲ್ಲಿ ಉಕ್ಕು ಕೂಡ ಗೊತ್ತಿತ್ತು, ಉಕ್ಕನ್ನು ತಯಾರಿಸ್ತಿದ್ರು. ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನೀವು ಗಮನಿಸ್ಕೊಂತೀರಿ, ಆ, ಹಲವು ಹಿಂದಿನ ಕಾಲದಲ್ಲಿ ಆ, ಕಟ್ಟಡಗಳು ನಿರ್ಮಾಣಗಳು ಕಂಡು ಬರ್ತಾವ, ಹೌದಾ? ಆಮೇಲೆ ಇನ್ನೂ ವಿಜ್ಞಾನಕ್ಕೆ ಶ್ರೇಷ್ಠ ಕೊಡುಗೆ ಅಂತಂದ್ರೆ ನೀವು ಇದನ್ನ ಗಮನಿಸ್ಕೊಂತೀರಿ, ಗುಪ್ತರ ಮೆಹರೋಲಿ ಕಬ್ಬಿಣ ಸ್ತಂಭ ಶಾಸನ ಇವತ್ತಿಗೂ ಕೂಡ ಏನಪ್ಪಾ ಅಂತಂದ್ರೆ ಆ ತೂಕ ಹಿಡಿದಿಲ್ಲ. ಅದರಲ್ಲಿ ಫಾಸ್ಫರಸ್ ಅಂದ್ರೆ ರಂಜಕದ ಪ್ರಮಾಣ ಏನಪ್ಪಾ ಅಂದ್ರೆ ಹೆಚ್ಚಾಗಿರುವಂಥದ್ದು ಕೂಡ ನಾವು ಗಮನಿಸ್ಕೊಂತೀವಿ. ನೌಕಾ ನಿರ್ಮಾಣ ವಿಜ್ಞಾನದೊಳಗೆ ಭಾರತೀಯರು ಪ್ರಥಮ ಸ್ಥಾನದಲ್ಲಿರ್ತಾರ, ಇದೆಲ್ಲ ನಾವು ಗಮನಿಸ್ಕೊಂತೀವಿ. ನೆಕ್ಸ್ಟ್ ಮುಂದಿನ ನೋಡಿ, ಗಂಗಾಚಾರ್ಯ ಸರ್ ನಮಸ್ಕಾರ ರೀ. ಓಕೆ, ಇದನ್ನ ಗಮನಿಸ್ಕೊಡ್ರಿ, ಒಂದ್ ಹೆಜ್ಜೆ ಮುಂದಿರ್ಬೇಕು ದೇವೇಂದ್ರ ಅಂದಾಗ ಆ ದಾರಿಗೆ ಬರ್ತೀವಿ ನಾವು, ಹೌದಲ್ರಿ? ಪ್ರಾಚೀನ ಭಾರತದಲ್ಲಿ ಈ ಕಡೆಗಿನ ಯಾವುದು ಅತಿ ದೊಡ್ಡ ನೌಕಾ ನಿರ್ಮಾಣ ಕೇಂದ್ರವಾಗಿತ್ತು? ಯಾವ್ದು ನೋಡ್ರಿ? ವ್ಯಾಲ್ಯೂಮ್ ಇನ್ಕ್ರೀಸ್ ಮಾಡ್ಬೇಕಾ? ಡೋಲ್ ಅವರೇ ನೋಡ್ತಾ ಇದ್ದೀನಿ. ಓಕೆ, ಯೂಟ್ಯೂಬಲ್ಲಿ ಆಗಲೇ ಉತ್ತರ ಬರ್ತಾ ಇದೆ, ನಿಮ್ಮ ಆಯ್ಕೆ ಯಾವ್ದು ನೋಡ್ರಿ, ಪೋಲ್ ಕೊಡ್ತಾ ಇದ್ದೀನಿ, ಉತ್ತರ ನೋಡಿ. ಎಲ್ಲರೂ ಡಿಫ್ರೆಂಟ್ ಉತ್ತರ ಕೊಡ್ತಾ ಇದ್ರಿ. ತರ್ಟಿ ಟೂ ಪರ್ಸೆಂಟ್ ವಿಶಾಖಪಟ್ಟಣಂ ಕೊಟ್ರಿ. ಇತ್ತೀಚೆಗೆ ಈಗ ಆಧುನಿಕ ಯುಗದೊಳಗೆ ವಿಶಾಖಪಟ್ಟಣದಾಗ ಹಿಂದೂಸ್ತಾನ್ ಹಡಗು ಕಟ್ಟೆ ಕಾರ್ಖಾನೆ ಐತಿ, ಹಿಂದೂಸ್ತಾನ್ ಹಡಗು ಕಟ್ಟೆ ಕಾರ್ಖಾನೆ ಕಂಡು ಬರ್ತದೆ. ಓಕೆ, ಬಟ್ ಏನಾಗತ್ತೆ ಪ್ರಾಚೀನ ಭಾರತದೊಳಗೆ, ಪ್ರಾಚೀನ ಭಾರತದೊಳಗೆ ಅಂತ ಕಂಡು ಬಂದಾಗ ಸೂರತ್, ಗುಜರಾತ್ನ ಸೂರತ್ ಅಂತಕ್ಕಂಥದ್ದು ಗಮನಿಸ್ಕೊಡ್ರಿ. ಗುಜರಾತ್ನ ಸೂರತ್ ಅನ್ನೋದನ್ನ ಗಮನಿಸ್ಕೋಬೇಕು ನೀವು, ಓಕೆನಾ? ಸೌಂಡ್ ಜಾಸ್ತಿ ಇಡನ್ರಿ, ಇಲ್ಲಿದೆ ನೋಡ್ರಿ. ಓಕೆ, ಭಾರತದೊಳಗೆ ಏನಪ್ಪಾ ಅಂದ್ರೆ ಈ ಹಿಂದೆ ನೌಕಾ ನಿರ್ಮಾಣದಲ್ಲೂ ಕೂಡ ನಮ್ಮ ಭಾರತ ಪ್ರಥಮ ಸ್ಥಾನದಲ್ಲೇ ಇತ್ತು. ಹಲವು ರಾಜ ಮಹಾರಾಜರನ್ನ ಗಮನಿಸ್ಕೊಂತೀರಿ, ಚೋಳರನ್ನು ಕೂಡ ಗಮನಿಸ್ಕೊಂತೀರಿ. ನೌಕಾ ನಿರ್ಮಾಣಕ್ಕೆ ತಮ್ಮದೇ ಆಗಿರುವಂಥ ಶ್ರೇಷ್ಠ ಕೊಡುಗೆಯನ್ನು ಕೊಟ್ಟಿದ್ರು ಅಂತಕ್ಕಂಥದ್ದು ನಾವು ನೋಡ್ತೇವೆ. ಒಂದೇ ನಿಮಿಷ.
ಈಗ ನೋಡ್ರಿ ಸೌಂಡು. ಇನ್ನ ಗುಜರಾತ್ನ ಸೂರತ್ ಏನಪ್ಪಾ ಅಂದ್ರೆ ಅತಿ ದೊಡ್ಡ ನೌಕಾ ನಿರ್ಮಾಣ ಕೇಂದ್ರ ಅಂತಾನೆ ಪ್ರಸಿದ್ಧಿಗೊಂಡೈತಿ. ಈ ಹಿಂದೆ ಭಾರತೀಯರು ಮುಂಗಾರು ಮಾರುತಗಳನ್ನ ಗುರುತಿಸಿದ ಮೇಲೆನ ಪ್ರಪಂಚದೊಳಗ ನೌಕಾಯಾನದ ವೇಗ ಹೆಚ್ಚಾಯ್ತು ಅಂತ ನೋಡ್ರಿ. ಏನ್ ಹೇಳಿ, ನಮ್ಮ ಭಾರತೀಯರು ಈ ಹಿಂದೆ ಮುಂಗಾರು ಮಾರುತಗಳ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದಕ್ಕೋಸ್ಕರ ನೌಕಾಯಾನದ ವೇಗ ಬಹಳ ಹೆಚ್ಚಾಯ್ತು. ಯಾಕಂದ್ರೆ ಅದಕ್ಕೆ ಸಹಕಾರಿ ಆಯ್ತು ನೌಕಾಯಾನಕ್ಕ. ಇನ್ನು ವೈಮಾನಿಕ ಶಾಸ್ತ್ರ, ಯೋಗಶಾಸ್ತ್ರ, ಸಂಸ್ಕೃತ ಇವೆಲ್ಲ ಜಗತ್ತಿಗೆ ಭಾರತೀಯರ ಪ್ರಮುಖ ಕೊಡುಗೆಗಳು. ಇನ್ನು ನೆಕ್ಸ್ಟ್ ನೋಡಿ, ಜಗತ್ತಿನ ಅತಿ ಎತ್ತರದ ಬುದ್ಧನ ಮೂರ್ತಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಕಂಡು ಬರ್ತಾ ಇತ್ತು? ಓಕೆ, ಉತ್ತರ ನೋಡ್ರಿ, ಅಲಂಗ ಬಂದರು ಹಡಗು ಕಟ್ಟೆ ಒಡೆಯುವಂತ ಸ್ಥಳ ಗುಜರಾತಲ್ಲಿ. ಓಕೆ, ಇದನ್ನ ಗಮನಿಸ್ಕೊಡ್ರಿ, ಏನಾಗ್ತದೆ? ಪೋಲ್ ಕೊಡ್ತೇನೆ ನೋಡಿ, ಉತ್ತರ ಏನಾಗ್ತದೆ? ಓಕೆ, ಸೊ ಸುಮಾರು ಜನ ಶ್ರೀಲಂಕಾ ಅಂತಿದ್ರಿ. ಶ್ರೀಲಂಕಾ ಅಲ್ಲ ಸ್ನೇಹಿತರೆ, ಅದು ಏನಾಗುತ್ತೆ ಅಫ್ಘಾನಿಸ್ತಾನ್. ಜಗತ್ತಿನ ಅತಿ ಎತ್ತರದ ಬುದ್ಧನ ಮೂರ್ತಿ ಏನಪ್ಪ ಅಂದ್ರೆ ಕಂಡು ಬರುವಂಥ ಸ್ಥಳ ಅಫ್ಘಾನಿಸ್ತಾನ್ ಅಂತಕ್ಕಂಥದ್ದು ನೀವು ಗಮನಿಸ್ಕೊಂತೀರಿ, ಅಫ್ಘಾನಿಸ್ತಾನ್. ಹ್ಮ್ ಬೌದ್ಧ ಮತ ಪ್ರಚಾರ ಸಾಮಾನ್ಯವಾಗಿ ಏನಪ್ಪಾ ಅಂದ್ರೆ ಈ ಹಿಂದೆ Tibet, Afghanistan, Mongolia, China, Korea, ಜಪಾನ್ಗಳಲ್ಲೆಲ್ಲ ಕಂಡು ಬಂತು. ಬೌದ್ಧ ಮತ ಪ್ರಚಾರಕ್ಕೆ ಮುಖ್ಯವಾಗಿ ಅಶೋಕ, ಅಶೋಕನ ನಂತರ ಬಂದಂಥ ಕನಿಷ್ಕ ಇಬ್ರು ಕೂಡ ಏನಪ್ಪಾ ಅಂದ್ರೆ ಬಹಳಷ್ಟು ಆಸಕ್ತಿ ತೋರಿಸಿದ್ರು ಅಂತಕ್ಕಂಥದ್ದು ಕೂಡ ನಾವಿಲ್ಲಿ ಗಮನಿಸ್ಕೊಂತೇವಿ. ಓಕೆ, ಇನ್ನು ಜಗತ್ತಿನ ಅತಿ ಎತ್ತರದ ಬುದ್ಧನ ಮೂರ್ತಿ ಅಫ್ಘಾನಿಸ್ತಾನದ ಬಮಿಯಾನ್. ಎಲ್ಲಿದು ಸ್ಥಳ ನೆನ್ಪಿಟ್ಕೊಳ್ಳಿ, ಅಫ್ಘಾನಿಸ್ತಾನದ ಬಮಿಯಾನ್ ಎನ್ನುವಂತಹ ಸ್ಥಳದಲ್ಲಿ ಕಂಡು ಬಂತು. ಅಫ್ಘಾನಿಸ್ತಾನದ ಬಮಿಯಾನ್ ಎನ್ನುವಂತಹ ಸ್ಥಳದಲ್ಲಿ ಕಂಡು ಬಂತು. ಓಕೆ, ಈ ಹಿಂದೆ ಇತ್ತು, ಈಗಿಲ್ಲ, ಈ ಹಿಂದೆ ಇತ್ತು ಅಂತ ಅನ್ನೋದು ನಾವು ಗಮನಿಸ್ಕೊಂತೀವಿ. ಓಕೆನಾ? ಎಸ್, ನೆಕ್ಸ್ಟ್ ನೋಡ್ರಿ, ಇದನ್ನು ಗಮನಿಸ್ಕೊಳ್ಳಿ, ಯಾವ್ದಾಗ್ತದೆ? Next exam Vidya madam, next exam ಏನ್ರಿ, ಟೀಚರ್ಸ್ ಟೆನ್ ತೌಸಂಡ್ ಕಾಲ್ ಆಗ್ತದೆ ಅಂತ ಹೇಳಿದ್ರೆ ಅದು ಓದ್ಕೊಡ್ರಿ. ಇನ್ನು ಈಗಾಗಲೇ ಏನಪ್ಪ ಅಂದ್ರೆ ನಿಮ್ಗೆ ಗೊತ್ತಿದೆ K S P D O ಎಕ್ಸಾಮ್ಗಳು ಏನಪ್ಪ ಅಂದ್ರೆ ಅಪ್ಲಿಕೇಶನ್ ಹಾಕಿದ್ರೆ ನೀವು ಅವುಗಳನ್ನು ಬರಿತೀರಿ. ಇನ್ನು ವಿ ಎ ಒ ಕೂಡ ಸರಿ, ಈಗಾಗಲೇ ಓದ್ಕೊಂಡಿರಿ ಅನ್ಕೋಣ, ಪೋಲ್ ಕೊಡ್ತೀನಿ. ಓಕೆ, ಉತ್ತರ ಏನು ನೋಡ್ರಿ.
ಯೂಟ್ಯೂಬ್ ಒಳಗೂ ಏನಪ್ಪ ಅಂದ್ರೆ ಬೇರೆ ಬೇರೆ ಉತ್ತರಗಳನ್ನು ಕೊಡ್ತಾ ಇದ್ರಿ. ಹ್ಮ್ ಸೊ ಇಲ್ಲಿ ಏನಾಗುತ್ತೆ ಸ್ನೇಹಿತರೆ, ಎರಡು ಕೂಡ ತಪ್ಪಿವು. ಯಾಕೆ ಹೇಳ್ರಿ? ಜಗತ್ತಿನ ಶ್ರೇಷ್ಠ ವಾಸ್ತುಶಿಲ್ಪಗಳಲ್ಲಿ ಒಂದಾದ ಆಂಕೋರ್ ವಾಟ್ ದೇವಾಲಯ ಶ್ರೀಲಂಕಾದಲ್ಲಿ ಅಂತ ಕೊಡ್ಲಾಗದ, ಇದು ತಪ್ಪ್ರಿ. ಶ್ರೀಲಂಕಾದಲ್ಲಿ ಕಂಡು ಬರಂಗಿಲ್ಲ ಅದು. ಎಲ್ಲಿ ಕಂಡು ಬರ್ತದ್ರಿ ಮತ್ತೆ? ಕಾಂಬೋಡಿಯಾ. ಎಲ್ಲಿ ಕಂಡು ಬರ್ತದೆ ಅದು? ಕಾಂಬೋಡಿಯಾದಾಗ ಕಂಡು ಬರ್ತದೆ. ಇನ್ನು ಎರಡನೇದು ಸುಮಾತ್ರ ಅಂತ ಕೊಡ್ಲಾಗದ, ಇದು ಕೂಡ ಇದು ಕೂಡ ತಪ್ಪು. ಹಾ ಬೋರ್ಬುದೂರ್ ಬೋರ್ಬುದೂರ್ ಎನ್ನುವಂಥ ಜಗತ್ ಪ್ರಸಿದ್ಧ ಬೌದ್ಧ ದೇವಾಲಯ ಅಂತಕ್ಕಂಥದ್ದು ಜಾವಾದೊಳಗೆ ಕಂಡು ಬರ್ತದೆ, ಜಾವಾ. ಸೊ ಹಂಗಾಗಿ ಎರಡು ಕೂಡ ತಪ್ಪು. ಯಾಕಂದ್ರೆ ಇಲ್ಲಿ ಮೇಲೆ ಏನಾಗಿತ್ತು ಹೇಳಿಕೆ ತಪ್ಪಾಗಿರೋದನ್ನು ಗುರುತಿಸ್ಕೊಡ್ರಿ. ನೋಡಿ ಸ್ನೇಹಿತರೆ, ಯಾಕೆ ಇವು ಕ್ವಶನ್ಸ್ ಹಿಂಗ ಅಂತಂದ್ರೆ ಈ ಸಲ ರೀಸೆಂಟಾಗಿ ಟಿ ಟಿಲಿ ನೋಡ್ತೀರಿ, ಇದೇ ಥರ ಕ್ವಶನ್ಸ್ ಕೇಳ್ತಿರ್ತಾನಲ್ವಾ, ಅದಕ್ಕಾಗಿ ನೀವು ಇದೇ ಥರ ಪ್ರಿಪ್ರೇಷನ್ ಮಾಡ್ಕೋಬೇಕು. ಯಾವಾಗಲೂ ಏನು ಮಾಡ್ಬಿಡ್ತೀರಿ ನೀವು, ಸ್ಟಾರ್ಟಿಂಗ್ ಇದನ್ನು ಬಿಟ್ಬಿಡ್ತೀರಿ. ಕೆಲವರು ಸುಮಾರು ಜನ ಇದನ್ನ ನೋಡಂಗನೇ ಇಲ್ಲ. ಇವೆರಡರಲ್ಲಿ ಹಂಗಾರೆ ಎರಡು ಸರಿ ಇರಬೇಕು ಅಂತ ಕೊಡುವಂಥದ್ದು ಇರ್ತದೋ, ಹಿಂಗೆಲ್ಲ ಆಗ್ತಿರ್ತಾವೆ. ಇಲ್ಲ ಯಾವುದೂ ಅಲ್ಲ, ಹಂಗಾರೆ ಇವು ಎರಡು ಕೂಡ ತಪ್ಪಾಗಿದಾವ ಅಂದ್ರೆ ಯಾವುದೂ ಅಲ್ಲ ಅನ್ನುವಂಥ ಲೆಕ್ಕಕ್ಕೆ ಹೋಗ್ತಿರ್ತೀರಿ. ಹಂಗಾಗಿ ಪ್ರಿಪ್ರೇಷನ್ ಕರೆಕ್ಟಾಗಿ ಇದ್ರೂ ಕೂಡ ಆಯ್ಕೆಗಳಲ್ಲಿ ಮಾಡುವಂಥದ್ದು ಏನಾರ ಎಡವಟ್ಟಾಯಿತು ಅಂದ್ರೆ ತಪ್ಪಾಗ್ತಾವೆ. ಸೊ ಇವುಗಳ ಕಡೆ ಹೆಚ್ಚು ಗಮನ ಕೊಡ್ರಿ, ಕ್ವಶನ್ಸ್ ಪೂರ್ತಿ ಓದ್ಕೊಡ್ರಿ, ಪೂರ್ತಿ ಅನಲೈಸ್ ಮಾಡ್ರಿ. ನೀವು ಎಷ್ಟೋ ಎಲ್ಲ ಪರ್ಫೆಕ್ಟಾಗಿ ಓದಿದ್ರು ಕೂಡ ಆ ಎಕ್ಸಾಮ್ ಒಳಗೆ ಸರಿಯಾಗಿ ನೀವು ಉತ್ತರ ಹಾಕದೇ ಇದ್ದರೆ ಎಲ್ಲವೂ ಕೂಡ ಏನಪ್ಪ ಅಂದ್ರೆ ವೇಸ್ಟ್ ಆಗ್ತದೆ. ಓಕೆ ಸರಿ, ನೆಕ್ಸ್ಟ್ ನೋಡೋಣ ಬನ್ರಿ. ಬರಬಹುದು ರವಿ ಅವರೇ, ಬಟ್ ಅಲ್ಲಿ ಗೌರ್ಮೆಂಟ್ ಬುಕ್ಸನ್ನೇ ಏನಪ್ಪ ಅಂದ್ರೆ ಅಲ್ಲಿ ಹೆಚ್ಚಾಗಿ ಅದನ್ನ ಗಮನಿಸ್ತಾನಂತ ಹೇಳಕ್ಕೂ ಆಗಂಗಿಲ್ಲ. ಆಂಕರ್ವಾಟ್ ಹಿಂದೂ ದೇವಾಲಯ ಕಾಂಬೋಡಿಯಾದೊಳಗೆ ಕಂಡು ಬರ್ತತಿ, ಇದನ್ನ ನೀವು ಗಮನಿಸ್ಕೊಂತೀರಿ. ಓಕೆ, ಬೌದ್ಧ ಮತ್ತು ಹಿಂದೂ ಸಂಸ್ಕೃತಿ ದಕ್ಷಿಣ ಏಷ್ಯಾದ ವಿವಿಧ ದೇಶಗಳಲ್ಲಿ ಹಬ್ತಾವ. ಆಮೇಲೆ ಜಗತ್ ಪ್ರಸಿದ್ಧವಾಗಿರುವಂಥದ್ದು ಇನ್ನೊಂದು ಬೋರ್ಬುದೂರ್ ಅಂತಕ್ಕಂಥದ್ದು ಬೃಹತ್ ಬೌದ್ಧ ದೇವಾಲಯ, ಇದು ಜಾವಾದೊಳಗೆ ಕಂಡು ಬರ್ತದೆ. ಓಕೆ ಸರಿ, ವಿದ್ಯಾವರ ಎರಡರಲ್ಲಿ ಯಾವ್ದಾರು ಮೊದಲಾಗ್ಬೋದು. ಓಕೆ, ಎರಡರಲ್ಲಿ ಯಾವ್ದಾರು ಮೊದಲಾಗ್ಬೋದು. ಸರಿ, ಈಗ ನೆಕ್ಸ್ಟ್ ಏನಂತಂದ್ರೆ ಮತ್ತೆ ನಾವು ಭೇಟಿ ಆಗಣ್ರಿ ಯೂಟ್ಯೂಬ್ ಸ್ನೇಹಿತರೆ. ಓಕೆ, ಒಂಬತ್ತು ಮೂವತ್ತೈದಕ್ಕೆ ಅಥವಾ ಒಂಬತ್ತು ನಲವತ್ತು ಆಗ್ಬೋದು, ಸಾಮಾನ್ಯ ಕನ್ನಡ ಜಾಯಿನ್ ಆಗ್ರಿ. ಓಕೆ, ಮತ್ತೆ ಯಾರು G P T H S R join ಆಗೋದ್ರೆ ಸ್ಪರ್ಧಾ ಕನಸು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ನೀವೆಲ್ಲ ಜಾಯ್ನ್ ಆಗ್ಬೋದು. ಹಾಂ, thank you ಸ್ನೇಹಿತರೆ, ಧನ್ಯವಾದ.